ಓಕೆ, ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಅಶ್ಫಾಕ್ ಚೌಧರಿ. ತಮಗೆಲ್ಲ ಸ್ವಾಗತ APJ Study Circle ಅಂತಕ್ಕಂಥದ್ದು. ಹಾಗಾದರೆ ಇಂದಿನ ಕ್ಲಾಸಲ್ಲಿ ಏನಪ್ಪ ಅಂದರೆ ಕರ್ನಾಟಕ ಇತಿಹಾಸವನ್ನು ನೋಡ್ತಾ ಇದ್ದೀವಿ. ಇತ್ತೀಚೆಗೆ ಬಿಟ್ಟಿರ್ತಕ್ಕಂಥ ವಿಲೇಜ್ ಅಕೌಂಟೆಂಟ್, ಯಾವ ಅಕೌಂಟೆಂಟು ವಿಲೇಜ್ ಅಕೌಂಟೆಂಟ್ ಏನಪ್ಪ ಅಂದರೆ ಕರ್ನಾಟಕ ಇತಿಹಾಸ ಮತ್ತು ಕರ್ನಾಟಕ ಜಿಯೋಗ್ರಫಿ ಅಂತಕ್ಕಂಥದ್ದು ಎರಡು ಏನು ಮಾಡ್ಯಾನಪ್ಪ ಅಂದರೆ ಶಾಖೆಗಳನ್ನು ಸ್ಪೆಸಿಫಿಕ್ ಆಗಿ ಕೊಟ್ಟಿದ್ದಾನೆ. ಈಗ ನಾವೇನಪ್ಪ ಅಂದರೆ ಟೋಟಲ್ ಆಗಿರ್ತಕ್ಕಂಥ ಇತಿಹಾಸವನ್ನು ನೋಡ್ತಾ ಹೋದ್ರೆ ಏನಪ್ಪ ಅಂದರೆ ಭಾಳ ಇತಿಹಾಸ ಆಗ್ತದೆ. It means ಏನು, ಏನ್ಸೆಂಟ್ ಆಗಿರ್ಬೋದು, ಮಿಡ್ವಲ್ ಆಗಿರ್ಬೋದು, ಮಾಡ್ರನ್ ಆಗಿರ್ಬೋದು, ಕರ್ನಾಟಕ ಅಂತಕ್ಕಂಥದ್ದು. ಬಟ್ ಇಲ್ಲಿ ಇವನು ಏನು ಮಾಡ್ಯಾನಪ್ಪ ಅಂದರೆ ಆಲ್ಮೋಸ್ಟ್ ಸಿಲೆಬಸ್ ಏನು ಕೊಟ್ಟಾನ, ಕೇವಲ ಕರ್ನಾಟಕ ಇತಿಹಾಸ ಬಗ್ಗೆ ಅತಿ ಹೆಚ್ಚು ಆದ್ಯತೆ ನೀಡಿದ್ರಿಂದಾಗಿ, ವಿಲೇಜ್ ಅಕೌಂಟೆಂಟ್ಗೆ ಅತಿ ಹೆಚ್ಚು ಬೇಡಿಕೆ ಇದ್ರಿಂದಾಗಿ ಕರ್ನಾಟಕ ಇತಿಹಾಸವನ್ನು ನಿಮ್ಮ ಮುಂದೆ ಸಂಪೂರ್ಣವಾಗಿ ಏನಪ್ಪ ಅಂದರೆ ಯಾವ ರೀತಿ ಕ್ವಶನ್ಗಳನ್ನ ರೈಸ್ ಮಾಡ್ಬೋದು ಮತ್ತು ಯಾವ ರೀತಿ ಕ್ವಶನ್ಗಳನ್ನ ನಾವು ಓದ್ಕೋಬೇಕು ಅನ್ನೋದ್ರ ಬಗ್ಗೆ ಏನಪ್ಪ ಅಂದರೆ ಡಿಟೇಲ್ ಆಗಿ ಹೇಳ್ಕೊಡ್ತೀನಿ. ಆದರೆ ಹಿಂದಿನ ಕ್ಲಾಸಲ್ಲಿ ಏನು ಮಾಡಿದಪ್ಪ ಅಂದರೆ ಈ ಕರ್ನಾಟಕ ಇತಿಹಾಸದ ಹಿನ್ನೆಲೆ ಮತ್ತು ಆ ಕರ್ನಾಟಕವನ್ನು ಯಾವ ರೀತಿ ಜಾರಿಗೆ ಬಂತು ಅನ್ನೋದು ಕೂಡ ಹೇಳಿದ್ದೀನಿ. ಅದರಲ್ಲಿ ಎರಡು ಕ್ಲಾಸ್ ಮುಗ್ದವ. ಬಟ್ ಈಗ ಏನಪ್ಪ ಅಂದರೆ ಇವತ್ತು ಸ್ಟಾರ್ಟ್ ಮಾಡೋದೇನಪ್ಪ ಅಂದರೆ ಶಾತವಾಹನ ಮನೆತನ ಅಂತ ಬರ್ತದೆ. ಯಾವ ಮನೆತನ? ಶಾತವಾಹನ ಮನೆತನ ಅಂತ ಬರ್ತದ. ಹಾಗಾದ್ರೆ ಶಾತವಾಹನ ಮನೆತನ ಅಂತ ನಾವು ನೋಡ್ತೀವಿ. ಶಾತವಾಹನ ಅಂದ್ರೆ ಏನು ಅಂತ ಕೇಳ್ತಾರೆ. ಶಾತವಾಹನ ಅಂದ್ರೆ ಹೇಳ್ತಾರೆ ಏನಪ್ಪ ಅಂತ ಕೇಳಿದ್ರೆ ಸಪ್ತ ಪ್ಲಸ್ ವಾಹನ. ಏನ್ರಿ ಸಪ್ತ ಪ್ಲಸ್ ವಾಹನ ಅಂತ ಹೇಳ್ತಾರೆ. ನೋಡ್ರಿ, ಸಪ್ತ ಅಂತ ಅಂತಂದೇನು ಏಳು, ಸಪ್ತ ಅಂದ್ರೆ ಏಳು. ತಾವೆಲ್ಲ ನೋಡಿ, ಸಪ್ತ ಅಂದ್ರೆ ಏಳು. ಇನ್ನು ವಾಹನ ಅಂತ ಏನಪ್ಪ ಅಂದ್ರೆ ವಾಹನ ಅಂತ ಬರ್ತದೆ. ಹಾಗಾದ್ರೆ ಏಳು ಕುದುರೆಗಳನ್ನು ಹೊಂದಿರತಕ್ಕಂಥದ್ದು. ಎಷ್ಟು ಕುದುರೆಗಳು? ಏಳು ಕುದುರೆಗಳು ಹೊಂದಿದ್ದ, ಏಳು ಕುದುರೆಗಳು ಹೊಂದಿದ್ದ ಒಂದು ರಥವನ್ನು ಅಥವಾ ವಾಹನವನ್ನು ರಥವನ್ನು ಅಥವಾ ವಾಹನವನ್ನು ಒಳಗೊಂಡಿರುವವರು ಅಂತ ಹೇಳ್ತಾರೆ. ಒಳಗೊಂಡಿರುವವರು ಇದು ಮೀನ್ಸ್ ಗೊತ್ತಿಲ್ಲ ನಿಮ್ಗೆ. ಶಾತವಾಹನ ಪದದ ಅರ್ಥ ಕೇಳಿದ್ರೆ ಏನಪ್ಪ ಅಂದ್ರೆ ಶಾತ ಅಂತ ಬರ್ತದ. ಫಸ್ಟ್ ಏನಪ್ಪ ಅಂದ್ರೆ ಶಾತ ಅಂದ್ರೆ ಏನು? ಶಾತ ಅಂತ ಅಂತಂದ್ರೆ ಸಪ್ತ ಅಂತ ಅರ್ಥ. ಸಪ್ತ ಅಂದ್ರೆ ಏಳು, ಓಕೆನಾ? ನಾವೆಲ್ಲ ಸಪ್ತ ಅಂತ ಹೇಳ್ತೀವಲ್ಲ, ಈಗ ಮದುವೆ ಮಾಡೋ ಸಂದರ್ಭ ಏನಪ್ಪ ಅಂದ್ರೆ ಸಪ್ತ ಗೆರೆಗಳು ಅಂತ ಹೊಡಿತೀವಿ, ರೌಂಡ್ ಹೊಡಿತೀವಿ. ಅದಕ್ಕೆ ಸಪ್ತ ಅಂದ್ರೆ ಏನಪ್ಪ ಅಂದ್ರೆ ಏಳು. ವಾಹನ ಅಂತ ಏನಪ್ಪ ಅಂದ್ರೆ ಈಗ ಹಿಂದಿನ ರಾಜರು ಏನ್ ಮಾಡ್ತಿದ್ರು, ಕುದುರೆಗಳ ಮೂಲಕ ಏನ್ ಮಾಡ್ತಿದ್ರು, ಅದನ್ನ ತನ್ನ ಯುದ್ಧಗಳನ್ನ ಮುಂದುವರಿಸ್ತಿದ್ರು. ಹಾಗಾದ್ರೆ ಇವ್ರು ಏನ್ ಮಾಡ್ತಿದ್ರು ಅಂತಂದ್ರೆ ಏಳು ಕುದುರೆಗಳನ್ನು ಹೊಂದಿರತಕ್ಕಂಥದ್ದು. ಎಷ್ಟು ಕುದುರೆಗಳು? ಏಳು ಕುದುರೆಗಳನ್ನು ಹೊಂದಿದ್ದ ಒಂದು ವಾಹನ ಅಥವಾ ರಥವನ್ನು ಹೊಂದಿದ್ದರು. ಅದಕ್ಕೆ ಇವರನ್ನು ಯಾವ ಹೆಸರು ಬಂತು? ಶಾತವಾಹನ ಬಂತು ಅಂತೇಳಿ ಕೆಲವೊಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ಏನಪ್ಪಾ ಅಂತ ಕೇಳ್ತಾ ಹೋದಾಗ ಡಿ ಡಿ ಕೋಸಂಬಿ ಎಂಬ ವ್ಯಕ್ತಿ ಬರ್ತಾರೆ. ಯಾವ ಕೋಸಂಬಿ ರೀ? ಡಿ ಡಿ ಕೋಸಂಬಿ ಎಂಬ ವ್ಯಕ್ತಿ ಬರ್ತಾರ. ಇವ್ರು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ ಸದ್ದ ಪ್ಲಸ್ ಕೋನ. ಯಾವ ಪ್ಲಸ್ ಕೋನ ರೀ? ಸದ್ದ ಪ್ಲಸ್ ಕೋನ ಅಂತ ಹೇಳ್ತಾರೆ, ಓಕೆನಾ? ಸದ್ದ ಪ್ಲಸ್ ಕೋನ ಅಂತ ಅಂದ್ರೆ ಕುದುರೆ ವಂಶಸ್ಥರು ಅಂತ ಅರ್ಥ. ಸದ್ದ ಪ್ಲಸ್ ಕೋನ ಅಂದ್ರೆ ಏನು? ಕುದುರೆಯ ವಂಶಸ್ಥರು. ಯಾವ ವಂಶಸ್ಥರು? ಕುದುರೆಯ ವಂಶಸ್ಥರು ಅಂತ ಹೇಳ್ತಾರೆ.
ನೋಡಿ, ಇದನ್ನು ಕೂಡ ಕೇಳ್ತಾರ. ಶುದ್ಧ ಪ್ಲಸ್ ವಾಹನ ಅಂತ ಅಂದವ್ರು ಯಾರು ಅಂತ ಕೇಳಿದ್ರೆ ಡಿ ಡಿ ಕೋಸಂಬಿ ಅಂತ ಹೇಳ್ತೀವಿ. ಇನ್ನು ಸಪ್ತ ಪ್ಲಸ್ ವಾಹನ ಅಂತ ಹೇಳಿದವ್ರು ಯಾರು ಅಂತ ಕೇಳ್ತಾ ಹೋದಾಗ ಇತಿಹಾಸಕಾರರನ್ನ ಕರೀತಾರೆ. ಯಾರಿಗೆ ಅಂತ ಕೇಳಿದ್ರೆ ಶಾತವಾಹನ ಎಂಬ ವ್ಯಕ್ತಿಗಳಿಗೆ. ಹಾಗಾದ್ರೆ ನಮಗಿಲ್ಲಿ ಏನಕ್ಕೆ ಡೌಟ್ ಬರ್ತದ ಅಂತ ಕೇಳ್ತಾ ಹೋದಾಗ, ಇವರು ಕರ್ನಾಟಕದವ್ರು ಹೌದೋ ಅಲ್ಲೋ? ಹೌದಲ್ಲ, ಸಹಜವಾಗಿ ಒಂದು ಡೌಟ್ ಬರ್ತದ, ಕರ್ನಾಟಕದವ್ರು ಹೌದು ಅಲ್ಲೋ ಅಂತೇಳಿ. ಇಲ್ಲಿ ಆರ್ ಜಿ ಭಂಡಾರ್ಕರ್ ಎಂಬ ವ್ಯಕ್ತಿ ಬರ್ತಾರೆ. ಯಾರಪ್ಪ ಅಂತ ಕೇಳ್ತಾ ಹೋದಾಗ ಆರ್ ಜಿ ಭಂಡಾರ್ಕರ್ ಎಂಬ ವ್ಯಕ್ತಿ ಬರ್ತಾರ. ಮತ್ತು ವಿ.ಎ. ಸ್ಮಿತ್. ಯಾವ ಸ್ಮಿತ್ ರೀ? ವಿ.ಎ. ಸ್ಮಿತ್. ವಿ.ಎ. ಸ್ಮಿತ್ ಅಂದ್ರೆ ವಿನ್ಸೆಂಟ್ ಸ್ಮಿತ್ ಎಂಬ ಅರ್ಥ. ಗಣ ಇವ್ರೇನು ಹೇಳ್ತಾರಪ್ಪ ಅಂತ ಕೇಳ್ತಾ ಹೋದಾಗ ಇವರು ತೆಲುಗು ಮೂಲದವರು ಅಂತ ಹೇಳ್ತಾರೆ. ಯಾವ ಮೂಲದವರು ಹೇಳ್ತಾರೆ? ತೆಲುಗು ಮೂಲದವರು ಅಂತ ಹೇಳ್ತಾರೆ. ಯಾವ ಮೂಲ ಹೇಳ್ತಾರ? ತೆಲುಗು ಮೂಲದವರು ಅಂತ ಹೇಳ್ತಾರ. ಹಾಗಾದ್ರೆ ಇದೇ ಆರ್ ಜಿ ಭಂಡಾರ್ಕರ್ ಇನ್ನೊಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರ ಅಂತ ಕೇಳ್ತಾ ಹೋದಾಗ ಶಾತವಾಹನರು, ಯಾವ ವಾಹನರು? ಶಾತವಾಹನರು ಇವರು ಕರ್ನಾಟಕಕ್ಕೆ ಅಥವಾ ದಕ್ಷಿಣ ಭಾರತಕ್ಕೆ, ಎಲ್ಲಿಗೆ ಇವರು ಕರ್ನಾಟಕಕ್ಕೆ ಅಥವಾ ದಕ್ಷಿಣ ಭಾರತಕ್ಕೆ, ಯಾವುದಕ್ಕ? ಕರ್ನಾಟಕಕ್ಕೆ ಅಥವಾ ದಕ್ಷಿಣ ಭಾರತಕ್ಕೆ ಎದರಿಂದ ಪರಿಚಯ ಆದರು ಅಂತೇಳಿ ಎಕ್ಸಾಮಲ್ಲಿ ಕೇಳ್ತಾರೆ. ನೇಗಿಲಿನಿಂದ ಪರಿಚಯವಾದರು. ಇದರಿಂದ? ನೇಗಿಲಿನಿಂದ. ಹೇಳ್ತಾರೆ ಏನಪ್ಪ ಅಂದ್ರೆ ಶಾತವಾಹನರು ದಕ್ಷಿಣ ಭಾರತಕ್ಕೆ ಪರಿಚಯ ಆಗಿದ್ದು ಯಾರಿಂದ ಅಂತ ಕೇಳ್ತಾ ಹೋದಾಗ ನೇಗಿಲಿನಿಂದ ಪರಿಚಯ ಆದರು ಅಂತ ಯಾರು ಹೇಳ್ತಾರೆ ಅಂತ ಕೇಳಿದ್ರೆ ಆರ್ ಜಿ ಭಂಡಾರ್ಕರ್ ಎಂಬ ವ್ಯಕ್ತಿ ಹೇಳ್ತಾರೆ. ನೆನಪಿರಲಿ, ಏನ್ ಹೇಳ್ತಾರ? ಶಾತವಾಹನರು ಕರ್ನಾಟಕಕ್ಕೆ ಪರಿಚಯ ಆಗಿದ್ದು ಎದರಿಂದ ಅಂತ ಕೇಳ್ತಾ ಹೋದಾಗ ನೇಗಿಲಿನಿಂದ ದಕ್ಷಿಣ ಭಾರತಕ್ಕೆ ಏನಾದ್ರು ಪರಿಚಯವನ್ನಾದರು ಅಂತ ಹೇಳ್ತಾರೆ. ಇಲ್ಲಿ ಇನ್ನೊಂದೇನಪ್ಪ ಅಂತ ಕೇಳ್ತಾ ಹೋದಾಗ ಈ ಮನೆತನ, ಯಾವ ಮನೆತನ? ಶಾತವಾಹನ ಮನೆತನ ಸುಮಾರು 460 ವರ್ಷಗಳ ಕಾಲ. ಎಷ್ಟು ವರ್ಷಗಳ ಕಾಲ? ಸುಮಾರು 460 ವರ್ಷಗಳ ಕಾಲ ಏನ್ ಮಾಡ್ತದ ಅಂತ ಕೇಳ್ತಾ ಹೋದಾಗ ಆಡಳಿತವನ್ನು ಮಾಡ್ತದ. ವೆರಿ ವೆರಿ ಇಂಪಾರ್ಟೆಂಟ್ ಗೊತ್ತಿರಬೇಕು. ಕರ್ನಾಟಕವನ್ನ ಎಷ್ಟು ವರ್ಷಗಳ ಕಾಲ ಶಾತವಾಹನರ ಆಳಿದ್ರು ಅಂತ ಕೇಳ್ತಾರೆ? 460 ವರ್ಷಗಳ ಕಾಲ. ಹಾಗಾದ್ರೆ ಇನ್ನೊಂದು ಕ್ವಶನ್ ಕೇಳ್ತಾರ. ಏನ್ ಕೇಳ್ತಾರಪ್ಪ ಅಂದ್ರೆ ಕರ್ನಾಟಕವನ್ನ ಆಳಿದ, ಏನ್ ಆಳಿದ? ಕರ್ನಾಟಕವನ್ನ ಆಳಿದ, ಕರ್ನಾಟಕವನ್ನು ಆಳಿದ ಮೊದಲ ಸ್ವತಂತ್ರ ಮನೆತನ ಮತ್ತು ಹಿರಿಯ ಮನೆತನ, ಮೊದಲ ಸ್ವತಂತ್ರ ಮನೆತನ, ಮೊದಲ ಸ್ವತಂತ್ರ ಮನೆತನ ಅಥವಾ ಹಿರಿಯ ಮನೆತನ ಅಂತ ಕೂಡ ಕೇಳ್ತಾರೆ. ಎಕ್ಸಾಮಲ್ಲಿ ಹೆಂಗೆ ಬೇಕಾದ್ರೂ ಕೇಳ್ಬೋದು. ಯಾಕಪ್ಪ ಅಂದ್ರೆ ವಿಲೇಜ್ ಅಕೌಂಟೆಂಟ್ಗೂ ಸಪ್ರೇಟ್ ಆಗಿರ್ತಕ್ಕಂಥ ಕರ್ನಾಟಕ ಇತಿಹಾಸಕ್ಕೆ ಒಂದು ಸಪ್ರೇಟ್ ಸಬ್ಜೆಕ್ಟ್ ಇಟ್ಟಿದ್ರಿಂದಾಗಿ ಅವನು ಯಾವ ರೀತಿ ಬೇಕಾದ್ರೂ ಕ್ವಶನ್ ಕೇಳ್ಬೋದು. ಕರ್ನಾಟಕವನ್ನು ಆಳಿದ ಮೊದಲ ಸ್ವತಂತ್ರ ಮನೆತನ ಅಥವಾ ಹಿರಿಯ ಮನೆತನ ಯಾವುದು ಅಂತ ಕೇಳ್ತಾ ಹೋದಾಗ ಶಾತವಾಹನ ಮನೆತನ ಗೊತ್ತಿರ್ಬೇಕು ನಿಮಗೆ. ಯಾವ ಮನೆತನ ರೀ? ಶಾತವಾಹನ ಮನೆತನ. ಹಾಗಾದ್ರೆ ಸ್ವತಂತ್ರವನ್ನು ಆಳಿದ ಮನೆತನ ಯಾವುದು ಅಂತ ಕೇಳ್ತಾ ಹೋದಾಗ ಶಾತವಾಹನ ಮನೆತನ. ಸೊ ಇನ್ನೊಂದು ಹೇಳ್ತಾರೆ ಏನಪ್ಪ ಅಂದ್ರೆ ದಾನವನ್ನ ಮಾಡಿರ್ತಕ್ಕಂಥ ಮೊದಲ ಮನೆತನ ಅಂತ ಕೇಳ್ತಾರೆ. ಯಾವ ಮನೆತನ? ಕರ್ನಾಟಕದಲ್ಲಿ ದಾನವನ್ನು ಮಾಡಿದ ಮೊದಲ ಮನೆತನ, ದಾನವನ್ನು ಮಾಡಿದ ಮೊದಲ ಮನೆತನ ಅಂತ ಕೇಳ್ತಾರೆ. ಮೊದಲ ಮನೆತನ ಅಂತ ಬಂದಾಗ ಅದು ಯಾವುದು? ಶಾತವಾಹನ. ಯಾವ ವಾಹನ? ಶಾತವಾಹನ. ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳದಾವ. ಮೊಟ್ಟ ಮೊದಲ ಬಾರಿಗೆ ಬ್ರಾಹ್ಮಣರಿಗೆ, ರೈತರಿಗೆ ಮತ್ತು ಸೈನಿಕರಿಗೆ ಇವ್ರೇನು ಮಾಡ್ತಿದ್ರು ಅಂತ ಕೇಳ್ತಾ ಹೋದಾಗ ದಾನವನ್ನು, ಭೂಮಿಯನ್ನು ದಾನ ಮಾಡ್ತಿದ್ರು. ಯಾವ ರೀತಿ ಮಾಡ್ತಿದ್ರು ಏನು ಅಂತ ಮುಂದಿನ ಕ್ಲಾಸಲ್ಲಿ ಹೇಳ್ತೀನಿ, ಓಕೆನಾ? ಸೊ ಈಗ ಒಂದು ಸ್ವಲ್ಪ ಹಿನ್ನೆಲೆ ನೋಡ್ಕೊತ ಹೋದ್ರೆ ಇಲ್ಲಿ ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ಸಪ್ತ ಪ್ಲಸ್ ವಾಹನ ಅಂದ್ರೆ ಏನಪ್ಪ ಅಂದ್ರೆ ಶಾತವಾಹನ ಅಂತ ಹೇಳ್ತಾರ. ಇಲ್ಲಿ ಡಿ ಡಿ ಕೋಸಂಬಿ ಅವ್ರು ಹೇಳ್ತಾರೆ ಏನಪ್ಪ ಅಂದ್ರೆ ಸದ್ದ ಪ್ಲಸ್ ಕೋನ ಅಂದ್ರೆ ಏನಪ್ಪ ಅಂದ್ರೆ ಕುದುರೆಯ ವಂಶಸ್ಥರು ಅಂತ ಹೇಳ್ತಾರೆ. ಇಲ್ಲಿ RG Bhandarkar, VS Smith ಅವರು ಹೇಳ್ತಾರೆ ತೆಲುಗು ಮೂಲದವರು ಅಂತ ಹೇಳ್ತಾರೆ. ಯಾಕಪ್ಪ ಅಂದ್ರೆ ತೆಲುಗುದಲ್ಲಿ ಏನಪ್ಪ ಅಂದ್ರೆ ಆಂಧ್ರ ಭಕ್ತರು ಅಂತೇಳಿ ಅವರನ್ನ ಕರೆದಿದ್ರು. ಎಲ್ಲಿ ಅಂತ ಕೇಳ್ತಾರೆ, ಇಲ್ಲಿ ಬ್ರಹ್ಮಗಿರಿ ಶಾಸನದಲ್ಲಿ. ಯಾವ ಶಾಸನದಲ್ಲಿ? ಬ್ರಹ್ಮಗಿರಿ ಶಾಸನ. ಈ ಬ್ರಹ್ಮಗಿರಿ ಶಾಸನ ಯಾರ್ದು ಅಂತ ಕೇಳ್ತಾ ಹೋದಾಗ ಇದು ಅಶೋಕನ ಶಾಸನ. ಇದು ಯಾವ ಶಾಸನ ರೀ? ಇದು ಅಶೋಕನ ಶಾಸನ. ಹಾಗಾದ್ರೆ ಇದು ಎಲ್ಲಿ ಕಂಡು ಬಂತು ಅಂತ ಕೇಳ್ತಾರೆ, ಇದು ಚಿತ್ರದುರ್ಗದಲ್ಲಿ ಕಂಡು ಬತ್ರಿ. ಎಲ್ಲಿ ಕಂಡು ಬತ್ರಿ? ಚಿತ್ರದುರ್ಗದಲ್ಲಿ ಕಂಡು ಬಂತು. ಹಾಗಾದ್ರೆ ಇದನ್ನ ಕಂಡುಹಿಡಿದವರು ಯಾರು ಅಂತ ಕೇಳಿದ್ರೆ ಇದನ್ನ ಕಂಡುಹಿಡಿದವರು BL rice. ಯಾವ ರೈಸ್? BL rice. ಇಷ್ಟೆಲ್ಲ ವರ್ಷಕ್ಕೆ ತಗೋಬೇಕಾಗುತ್ತದೆ, ಯಾಕಂದ್ರೆ ಒಂದು ಪಾಯಿಂಟ್ನಿಂದ ಏನು ಗೊತ್ತಾಗಲ್ಲ. ಬ್ರಹ್ಮಗಿರಿ ಶಾಸನ ಕಂಡು ಬಂದಿದ್ದಲ್ಲಿ ಚಿತ್ರದುರ್ಗದಲ್ಲಿ. ಆದರೆ ಕಂಡುಹಿಡಿದವರು ಯಾರು ಅಂತ ಕೇಳಿದ್ರೆ BL rice. ಅದು 1897. ಎಷ್ಟರಲ್ಲಿ? 1897 ಕಂಡುಹಿಡಿದ್ರು. ಇದರಲ್ಲಿ ಏನು ಕಂಡು ಬಂದದ? ಇವನ್ನ ತೆಲುಗು ಮೂಲದವರು ಅಥವಾ ಆಂಧ್ರ ಭೃತ್ಯರು ಅಂತ ಕರೆದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಏನು ಕರೆದಾರೆ? ಆಂಧ್ರ ಭೃತ್ಯರು ಅಂತ ಯಾರು ಕರೆದಾರ? ಶಾತವಾಹನರನ್ನ ಕರೆದಾರ. ಕ್ಲಿಯರ್ ಆಗ್ತದ್ಯಾ? ಹಾಗಾದ್ರೆ ಶಾತವಾಹನರು ಕರ್ನಾಟಕಕ್ಕೆ ಅಥವಾ ದಕ್ಷಿಣ ಭಾರತಕ್ಕೆ ನೇಗಿಲಿನಿಂದ ಪರಿಚಯವಾದರು. ಎದರಿಂದ? ನೇಗಿಲಿನಿಂದ ಪರಿಚಯ. ಯಾವಯ ಪರಿಚಯವಾದರು ಅಂತೇಳಿ ಯಾರು ಹೇಳಿದ್ರು? RG Bhandarkar ಭಕ್ತಿ ಹೇಳ್ತಾನ. ಮತ್ತು ಇದೆಲ್ಲ ಏನಪ್ಪ ಅಂದ್ರೆ ವೆರಿ ವೆರಿ ಇಂಪಾರ್ಟೆಂಟು. ಹಾಗಾದ್ರೆ ಇಲ್ಲಿ 460 ವರ್ಷಗಳ ಕಾಲ ಆಡಳಿತವನ್ನು ಮಾಡಿದ್ರು. 460 ವರ್ಷಗಳ ಕಾಲ ಆಡಳಿತ ಮಾಡಿದ್ರು. ನೋಡಿ, ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಮೌರ್ಯರು ಕೂಡ ಆಡಳಿತ ಮಾಡಿರ್ತಾರೆ. ಮೌರ್ಯ ಆಡಳಿತ ಹೆಂಗ? ಇಲ್ಲಿ ಚಂದ್ರಗುಪ್ತ ಮೌರ್ಯ ಏನಪ್ಪ ಅಂದ್ರೆ ಭಾರತಕ್ಕೆ ಶ್ರವಣ ಬೆಳಗೊಳಕ್ಕೆ ಬಂದು ಏನು ಮಾಡಿದ? ತನ್ನ ವ್ರತ ಸಲ್ಲೇಖನವನ್ನ ಇಟ್ಟಿದ್ದ. ಅದನ್ನ ಹಿಂದಿನ ಕ್ಲಾಸಲ್ಲಿ ನೋಡಿದ್ವಿ. ಬಟ್ ಇದನ್ನ ಎರಡನೇ ಪಾಠ ಆಗಿದ್ದರಿಂದಾಗಿ ಇಲ್ಲಿ ಹಾಗೆ ಮುಂದೆ ಹೋಗ್ತಾ ಇದ್ದೀನಿ. ಎಷ್ಟು ವರ್ಷ ಅಂತ ಕೇಳ್ತದಾಗ 460 ವರ್ಷಗಳ ಕಾಲ ಏನು ಮಾಡ್ಯಾರ? ಆಡಳಿತವನ್ನ ಮಾಡ್ಯಾರ ಅಂತ ಬರ್ತದ. ಸೊ ಇಲ್ಲಿ ಕರ್ನಾಟಕವನ್ನು ಆಳಿದ ಮೊದಲ ಸ್ವತಂತ್ರ ಮನೆತನ ಅಥವಾ ಹಿರಿಯ ಮನೆತನ ಅಂತ ಕೇಳ್ತಾರೆ. ಅದು ಯಾವುದು? ಶಾತವಾಹನ ಮನೆತನ ಗೊತ್ತಿರಬೇಕು. ಹಾಗಾದ್ರೆ ದಾನವನ್ನು ಮಾಡಿದ ಮೊದಲ ಮನೆತನ ಅಂತ ಕೇಳ್ತಾರೆ. ಅದು ಯಾವುದು? ಶಾತವಾಹನ ಮನೆತನ. ಅದು ಒಂದ್ಸಲ ಕ್ವಶನ್ ಏನು ಕೇಳಪ್ಪ ಅಂದ್ರೆ ಜನಗಣತಿಯನ್ನ ಮಾಡಿದ ಮೊದಲ ಮನೆತನ ಅಂತ ಕೇಳ್ತಾರೆ. ಜನಗಣತಿಯನ್ನು ಮಾಡಿದ ಮೊದಲ ಮನೆತನ ಅಂತ ಬಂದಾಗ ಮೌರ್ಯ ಸಾಮ್ರಾಜ್ಯ ಅಂತ ಬರ್ತದೆ. ಯಾವ ಸಾಮ್ರಾಜ್ಯ? ಮೌರ್ಯ ಸಾಮ್ರಾಜ್ಯ. ಅದನ್ನ ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಏನ್ ಮಾಡ್ತಾನ, ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ ಅಂತ ಹೇಳ್ತದ್ದು. ಹಾಗಾದ್ರೆ ಇದ್ರದ್ದು ಇನ್ನೊಂದಿಷ್ಟು ಪಾಯಿಂಟ್ಗಳು ಏನು ಸರ್ ಅಂತ ಕೇಳ್ತಾ ಹೋಗ್ತೀವಿ. ಏನಪ್ಪಾ ಅಂದ್ರೆ ಇಲ್ಲಿ ಶಾತವಾಹನರ ಸ್ಥಾಪಕ ಅಂತ ಕೇಳ್ತಾರೆ. ಏನ್ ಕೇಳ್ತಾರೆ? ಸ್ಥಾಪಕ ಅಂತ ಕೇಳ್ತಾರೆ. ಸ್ಥಾಪಕ ಅಂತ ಬಂದಾಗ ಸಿಮುಖ ಅಂತ ಹೇಳ್ತಾರೆ. ಯಾವ ಮುಖ ರೀ? ಸಿಮುಖ ಅಂತ ಹೇಳ್ತಾರೆ. ಸ್ಥಾಪಕ ಅಂತ ಬಂದಾಗ ಸಿಮುಖ ಅಂತ ಹೇಳ್ತಾರೆ. ಹಾಗಾದ್ರೆ ಇವರ ಒಂದು ರಾಜಧಾನಿ ಅಂತ ಕೇಳ್ತಾರೆ. ಯಾವ್ದಾನಿ ರಾಜಧಾನಿ ಅಂತ ಹೇಳ್ತಾರ? ಅವ್ರದ್ದು ಪ್ರತಿಷ್ಠಾನ ಅಥವಾ ಪೈಠಾಣ.
ಯಾವ್ದ್ರಿ? ಪ್ರತಿಷ್ಠಾನ ಅಥವಾ ಪೈಠಾಣ ಅಂತ ಬರ್ತದೆ. ಪ್ರತಿಷ್ಠಾನ ಅಥವಾ ಪೈಠಾಣ ಅಂತ ಬರ್ತದ. ಹಾಗಾದ್ರೆ ಕೆಲವೊಂದು ಕಡೆ ಏನು ಹೇಳ್ತಾರಪ್ಪ ಅಂದ್ರೆ ಶ್ರೀಮುಖನ ರಾಜಧಾನಿ ಶ್ರೀಕಾಕುಳಂ ಆಗಿತ್ತು ಅಂತ ಹೇಳ್ತಾರೆ. ಏನಾಗಿತ್ತು? ಶ್ರೀಕಾಕುಳಂ ಆಗಿತ್ತು. ಅದನ್ನು ಕೂಡ ಶ್ರೀಮುಖ ಬಗ್ಗೆ ಹೇಳ್ಬೇಕಾದ್ರೆ ಹೇಳ್ತೀನಿ, ಗೊತ್ತಿರಲಿ. ಹಾಗಾದ್ರೆ ಇವರ ರಾಜಲಾಂಛನ ಅಂತ ಕೇಳ್ತಾರೆ. ರಾಜಲಾಂಛನ ಅಂತ ಕೇಳಿದಾಗ ಹೇಳಬೇಕು ಏನು ಅಂತ ಕೇಳ್ತಾ ಹೋದಾಗ ವರುಣ. ಯಾವಣ? ವರುಣ ಅಂತ ಬರ್ತದೆ. ವರುಣ ಅಂದ್ರೆ ಏನು? ಮಳೆ ಅಂತಕ್ಕಂಥದ್ದು. ಇವು ಸಬ್ ಪಾಯಿಂಟ್ಗಳು ನಿಮಗೆ ಇಂಪಾರ್ಟೆಂಟ್ ಗೊತ್ತಿರ್ಬೇಕು, ಯಾಕಂದ್ರೆ ಮೇನ್ ಹೈಲೈಟ್ ಆಗಿ ಕೇಳ್ದಪ್ಪ ಅಂದ್ರೆ ಇಲ್ಲಿ ಕೇಳ್ಬೋದು. ಸೊ ಡಿಟೇಲ್ ಅಂತ ಹೇಳಿದ್ರೆ ಮುಂದೆ ಹೇಳ್ತೀನಿ. ಹಾಗಾದ್ರೆ ಇವರ ಒಂದು ರಾಜ್ಯ ಧ್ವಜ ಅಂತ ಹೇಳ್ತಾರೆ. ಯಾವ ಧ್ವಜ ರೀ? ರಾಜ್ಯ ಧ್ವಜ ಅಂತ ಹೇಳ್ತಾರೆ. ಅದು ಯಾವುದು ಅಂತ ಕೇಳ್ತದಾಗ ವಾನರ ಧ್ವಜ. ಯಾವ ಧ್ವಜ? ವಾನರ ಧ್ವಜ ಅಂತ ಹೇಳ್ತಾರೆ. Very very important. ಹಾಗಾದ್ರೆ ಇವರ ಪ್ರಸಿದ್ಧ ಅರಸ ಅಂತ ಕೇಳ್ತಾರೆ. ಯಾವ ಅರಸರೇ ಪ್ರಸಿದ್ಧ ಅರಸ ಅಂತ ಕೇಳಿದಾಗ ಗೌತಮಿ ಪುತ್ರ ಶಾತಕರ್ಣಿ. ಯಾವ ಪುತ್ರ ರೀ? ಗೌತಮಿ ಪುತ್ರ ಶಾತಕರ್ಣಿ. ಗೌತಮಿ ಪುತ್ರ ಶಾತಕರ್ಣಿ ಏನಾಗಿದ್ದ? ಪ್ರಸಿದ್ಧ ಅರಸಾಗಿದ್ದ ಅಂತ ಗೊತ್ತಿರಬೇಕು. ಇನ್ನು ಕೊನೆಯ ಅರಸ ಅಂತ ಕೇಳ್ತಾರೆ. ಕೊನೆಯ ಅರಸ ಅಂತ ಕೇಳಿದಾಗ ಇವನು ಏನಾಗಿದ್ದ ಅಂತ ಕೇಳಿದ್ರೆ ಯಜ್ಞಶ್ರೀ ಶಾತಕರ್ಣಿ. ಯಾವ ಶ್ರೀ? ಯಜ್ಞಶ್ರೀ ಶಾತಕರ್ಣಿ ಅಂತ ಬರ್ತದ. ಈತನ ಬಗ್ಗೆನೂ ಕೂಡ ಏನು ಮಾಡೋಣ ಹಲವಾರು ಅಂದರೆ ಕೊನೆ ಅಂದ್ರೆ ಕೊನೆಯ ಪ್ರಸಿದ್ಧ ಅರಸ ಅಂತ ಬರ್ತದೆ. ಯಾಕಂದ್ರೆ ಈತನ ಕಾಲದಲ್ಲಿ ವ್ಯಾಪಾರಗಳೇನಪ್ಪ ಅಂದರೆ ನಿಗ್ರಹವಾಗಿ ಆಗ್ತಿರ್ತವ. ಅದಕ್ಕೆ ಈತನ ಕಾಲದಲ್ಲಿ ಆಗ್ತದೋ ಈತನ ಬಗ್ಗೆ ಕೂಡ ನೋಡ್ತಾ ಹೋಗೋಣ ಅಂತ ಬರ್ತದೆ. ಹಾಗಾದರೆ ಇನ್ನೊಂದು ಗೊತ್ತಿರಲಿ, ಇವ್ರ ಬಗ್ಗೆ ಎಲ್ಲೆಲ್ಲಿ ಸಿಗ್ತದ ಅಂತ ಕೇಳ್ತಾ ಹೋದಾಗ ಇವ್ರ ಬಗ್ಗೆ ಮಾಹಿತಿ ಸಿಗೋದು ಎಲ್ಲಿ ಸರ್ ಅಂತ ಕೇಳ್ತಾರೆ. ಇವ್ರ ಬಗ್ಗೆ ಮಾಹಿತಿ ಸಿಗೋದು ಎಲ್ಲಿ ಅಂತ ಕೇಳ್ತಾ ಹೋದಾಗ ಇವ್ರ ಬಗ್ಗೆ ಮಾಹಿತಿ ಎಲ್ಲಿ ಸಿಗ್ತಪ್ಪ ಅಂದರೆ ಇಲ್ಲಿ ಟಾಲೆಮಿಯಾ ಅಂತ ಒಬ್ಬ ವ್ಯಕ್ತಿ ಬರ್ತಾನೆ. ಯಾವ ಮಿಯಾ? ಟಾಲೆಮಿಯಾ ಎಂಬ ವ್ಯಕ್ತಿ ಬರ್ತಾನ. ಈತನು ಬರೆದಿರ್ತಕ್ಕಂಥ ಒಂದು ಕೃತಿ ಯಾವುದು ಅಂತ ಕೇಳ್ತಾರೆ, ಗೈಡ್ ಟು ಜಿಯೋಗ್ರಫಿ. ಯಾವ ಟು? ಗೈಡ್ ಟು ಜಿಯೋಗ್ರಫಿ ಅಂತ ಒಂದು ಕೃತಿ ಬರ್ತದ. ಈ ಕೃತಿಯಲ್ಲಿ ಏನಪ್ಪ ಅಂದ್ರೆ ಈತನ ಬಗ್ಗೆ ಡಿಟೇಲ್ ಆಗಿ ಮಾಹಿತಿಯನ್ನು ನೀಡಿದಾಗ ಅದ್ರ ಬಗ್ಗೆ, ಶಾತವಾಹನರ ಬಗ್ಗೆ. ಇಲ್ಲಿ ಇನ್ನೊಂದು ಬರ್ತದೆ ಯಾವುದು ಅಂತ ಕೇಳ್ತಾ ಹೋದಾಗ Periplus of Erythraean Sea. ಯಾವುದೇ? Periplus of Erythraean Sea. Erythraean ಇದು ಕೆಲವೊಂದು ಕಡೆ ಏನು ಹೇಳ್ತಾರೆ ಅಂತ ಕೇಳ್ತಾ ಹೋದಾಗ ಅನಾಮಿಕ ಕೃತಿ ಅಂತ ಹೇಳ್ತಾರೆ. ಕೆಲವೊಂದು ಕಡೆ ಏನು ಹೇಳ್ತಾರೆ? ಅನಾಮಿಕ ಕೃತಿ. ಹಾಗಾದ್ರೆ ಅನಾಮಿಕ ಕೃತಿ ಅಂದರೆ ಯಾರು ಬರದೇ ಇರ್ದಾಗ, ಯಾರು ಬರ್ದಾರ ಅನ್ನೋದು ಗೊತ್ತಿಲ್ಲದು ಏನ. ಇನ್ನು ಕೆಲವೊಂದು ಕಡೆ ಏನು ಹೇಳ್ತಾರಪ್ಪ ಅಂದರೆ ವಿಲಿಯಂ ಎಂಬ ವ್ಯಕ್ತಿ ಅಥವಾ ವಿಲಿಯಂ ರೂದರ್ಫ್ ಅಂತ ಬರ್ತಾರೆ. ವಿಲಿಯಂ ಸ್ಕಾಫ್ ಅಂತ ವ್ಯಕ್ತಿ ಬರ್ತಾನೆ. ಯಾರೇ? ವಿಲಿಯಂ ಎಚ್ ಸ್ಕಾಫ್ ಎಂಬ ವ್ಯಕ್ತಿ ಬರ್ತಾನೆ. ಇದನ್ನು ಕೂಡ ನೆನಪಿರಲಿ. ಕೆಲವೊಂದು ಕಡೆ ಹೇಳ್ತಾರೆ, ಕೆಲವೊಂದು ಕಡೆ ಏನು ಹೇಳ್ತಾರೆ ಅನಾಮಿಕ ಕೃತಿ ಅಂತ ಕೂಡ ಹೇಳ್ತಾರೆ. ಇದು ಇವ್ರ ಬಗ್ಗೆ ಹೇಳುವ ಮಾಹಿತಿ. ಯಾರ ಬಗ್ಗೆ ರೀ? ಇಲ್ಲಿ ಶಾತವಾಹನರ ಬಗ್ಗೆ ಹೇಳ್ತಕ್ಕಂಥ ಮಾಹಿತಿ. ಇನ್ನು ಒಳಗಡೆ ಬರ್ತಾವೆ ನಾನಾಗಡ ಶಾಸನ ಆಗಿರ್ಬೋದು, ಶ್ರೀಮುಖನಿಗೆ ಎಲ್ಲಿ ಕರೆದಾಗ ಏನು ಕರೆದಾಗ ಅಂತ ಅದೆಲ್ಲ ಹೇಳ್ತಾರೆ. ಬಟ್ ಸ್ವಲ್ಪ ಇನ್ನೊಂದು ಸ್ವಲ್ಪ ನೋಡಿದ್ಲಿ, ಸ್ಥಾಪಕ ಅಂತ ಬಂದಾಗ ಯಾರು? ಶ್ರೀಮುಖ. ವೆರಿ ವೆರಿ ಇಂಪಾರ್ಟೆಂಟ್ ಇರಬೇಕು. ಬಟ್ ಕ್ವಶನಲ್ಲಿ ಏನು ಕೇಳ್ಬೋದು? ಇವರ ರಾಜಧಾನಿ ಅಂತ ಕೇಳಿದಾಗ ಪ್ರತಿಷ್ಠಾನ ಅಥವಾ ಪೈಠಾನ, ಓಕೆ. ಬಟ್ ಈ ಸ್ಪೆಸಿಫಿಕ್ ಆಗಿ ಶ್ರೀಮುಖ ರಾಜಧಾನಿ ಕೇಳಿದ್ರೆ ಏನು ಹೇಳಬೇಕು? ಶ್ರೀಕಾಕುಳಂ ಅಂತ ಬರ್ತದ. ವೆರಿ ವೆರಿ ಇಂಪಾರ್ಟೆಂಟ್. ಹಾಗಾದ್ರೆ ಇವ್ರದ್ದು ಲಾಂಛನ ಅಂತ ಕೇಳಿದಾಗ ಏನು ಹೇಳಬೇಕು? ವರುಣ. ವರುಣ ಅಂದ್ರೆ ಏನು? ಮಳೆ ಅಂತ ಬರ್ತದೆ. ವರುಣ ಅಂದ್ರೆ ಏನು? ಮಳೆ ಅಂತ ಬರ್ತದೆ. ಹಾಗಾದ್ರೆ ಅದೇನಾಗಿತ್ತು? ಅವ್ರದ್ದೊಂದು ರಾಜ್ಯ ಲಾಂಛನ ಆಗಿತ್ತು. ಹಾಗಾದ್ರೆ ರಾಜ್ಯ ಧ್ವಜ ಅಂತ ಬಂದಾಗ ಯಾವುದು? ವಾನರ ಧ್ವಜ ಅಂತ ಹೇಳ್ಬೇಕು. ಯಾವ ಧ್ವಜ ರೀ? ವಾನರ ಧ್ವಜ. ಹಾಗಾದ್ರೆ ಪ್ರಸಿದ್ಧ ಅರಸ ಅಂತ ಬಂದಾಗ ಗೌತಮಿ ಪುತ್ರ ಶಾತಕರ್ಣಿ ಅಂತ ಬರ್ತದೆ. ಹಾಗಾದ್ರೆ ಕೊನೆಯ ಪ್ರಸಿದ್ಧ ಅರಸ ಯಾವ್ದು ಅಂತ ಕೇಳಿದ್ರೆ ಯಜ್ಞಶ್ರೀ ಶಾತಕರ್ಣಿ ಅಂತ ಬರ್ತಾರೆ. ಸುಮಾರು ವ್ಯಕ್ತಿಗಳು ಬರ್ತಾರೆ, ಅವ್ರ ಬಗ್ಗೆ ಒಬ್ಬೊಬ್ಬರ ಬಗ್ಗೆ ಕೂಡ ಒಂದು ನೋಡ್ತಾ ಹೋಗೋಣ. ಅಂದ್ರೆ ಇವರ ಬಗ್ಗೆ ಉಲ್ಲೇಖಗಳು ಎಲ್ಲಿ ಸಿಗ್ತಾವ ಸರ್ ಅಂತ ಕೇಳ್ತಾ ಹೋದಾಗ, ಇವರ ಬಗ್ಗೆ ಉಲ್ಲೇಖಗಳಂದ್ರೆ ಇವ್ರದ್ದು ಒಂದು ಮಾಹಿತಿ ಎಲ್ಲಿ ಸಿಗ್ತದ ಅಂದ್ರೆ ಅದು ಟಾಲೆಮಿಯಾ ಅಂತ ವ್ಯಕ್ತಿ ಇರ್ತಾನ. ಟಾಲೆಮಿಯಾ ವ್ಯಕ್ತಿ ಬರೆದಿರ್ತಕ್ಕಂಥದ್ದು ಯಾವುದು? Guide to geography. ಯಾವ to geography? Guide to geography ಅಂತ ಕೃತಿಯಲ್ಲಿ ಬರ್ತದ. ಇನ್ನೊಂದು ಪೆರಿಪ್ಲಸ್ ಆಫ್ ಎರಿಥ್ರಿಯನ್ ಸಿ. ಯಾವ್ದ್ರಿ? ಪೆರಿಪ್ಲಸ್ ಆಫ್ ಎರಿಥ್ರಿಯನ್ ಸಿ ಅಂತಂಥದ್ದು. ಇದು ಕೆಲವೊಂದು ಕಡೆ ಅನಾಮಿ ಕೇಳ್ತಾರ, ಇನ್ನು ಕೆಲವೊಂದು ಕಡೆ ವಿಲಿಯಮ್ ಎಚ್ ಸ್ಕಾಪ್ ಎಂಬ ವ್ಯಕ್ತಿ ಅಂತ ಹೇಳ್ತಾರ. ಇದೇನಪ್ಪ ಅಂದರೆ ಶಾತವಾಹನರ ಸ್ವಲ್ಪ ಹಿನ್ನೆಲೆ. ಬಟ್ ಈಗೇನಪ್ಪ ಅಂದರೆ ಶಾತವಾಹನರ ಸಿಮುಖನ ಬಗ್ಗೆ ಏನು ಮಾಡೋಣ, ಅಧ್ಯಯನವನ್ನು ಮಾಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡ್ರಿ, ಪ್ರಸಿದ್ಧ ಅರಸ ಯಾರು, ಫಸ್ಟ್ ಸ್ಥಾಪಕ ಯಾರು ಅಂತ ಕೇಳ್ತಾ ಹೋದಾಗ ಸಿಮುಖ. ಯಾವ ಮುಖ? ಸಿಮುಖ ಅಂತ ಬರ್ತಾನೆ. ಯಾವ ಮುಖ ರೀ? ಸಿಮುಖ ಅಂತ ಅಂತದ್ದು. ಹಾಗಾದ್ರೆ ಇವನಿಗೆ ಏನು ಕರೀತಾರ? ಶಾತವಾಹನರ ಸ್ಥಾಪಕ ಅಂತ ಕರೀತಾರೆ. ಏನ್ ಕರೀತಾರೆ? ಶಾತವಾಹನರ ಸ್ಥಾಪಕ ಅಂತ ಕರೀತಾರ. ಇನ್ನು ಕೆಲವೊಂದ್ ಕಡೆ ಈತನ ರಾಜಧಾನಿ ಶ್ರೀಕಾಕುಳಂ ಹೇಳ್ತಾರ, ಶ್ರೀಕಾಕುಳಂ ಹೇಳ್ತಾರ. ಇನ್ನೊಂದು ಕೆಲವೊಂದು ಕಡೆ ಏನಪ್ಪ ಅಂದ್ರೆ ಪೈಠಾಣ ಅಥವಾ ಪ್ರತಿಷ್ಠಾನ ಅಂತ ಹೇಳ್ತಾರೆ. ಪೈಠಾಣ ಅಥವಾ ಪ್ರತಿಷ್ಠಾನ. ಓಕೆನಾ? ಇದೇನಪ್ಪ ಅಂದ್ರೆ ಈತನ ರಾಜಧಾನಿ ಆಗಿರ್ತಕ್ಕಂಥದ್ದು ಹೇಳ್ತಾರ. ಮತ್ತು ಈತನನ್ನ ಜೈನ ಸಾಹಿತ್ಯದಲ್ಲಿ ಬೇರೆ ಬೇರೆ ಇಂಪಾರ್ಟೆಂಟ್ ರೀ, ಇಂಥವುಗಳನ್ನ ಜಾಸ್ತಿ ಏನ್ ಮಾಡ್ತಾನ, ಹೈಲೈಟ್ ಮಾಡ್ತಾನ. ಈತನನ್ನ ಜೈನ ಸಾಹಿತ್ಯದಲ್ಲಿ ಏನ್ ಕೇಳ್ತಾರ ಅಂತ ಕೇಳಿದ್ರೆ ಶಾಲಿವಾಹನ ಅಂತ ಕೇಳ್ತಾರ ನೋಡು. ಏನ್ ಕೇಳ್ತಾರ? ಶಾಲಿವಾಹನ. ನೋಡಿ, ಬೇರೆ ಬೇರೆ ಇಂಪಾರ್ಟೆಂಟ್ ಏನು, ಈತನನ್ನ ಜೈನ ಒಂದು ಸಾಹಿತ್ಯದಲ್ಲಿ ಏನ್ ಕೇಳ್ತಾರ ಅಂತ ಕೇಳ್ತಾ ಹೋದಾಗ ಶಾಲಿವಾಹನ ಅಂತ ಕೇಳ್ತಾರ. ಬೇರೆ ಬೇರೆ ಇಂಪಾರ್ಟೆಂಟ್ ಗೊತ್ತಿರಬೇಕು. ಹಾಗಾದ್ರೆ ಈತನನ್ನ ಇಲ್ಲಿ ನಾನಾಘಟ ಶಾಸನದಲ್ಲಿ, ಯಾವ ಘಟ ಶಾಸನದಲ್ಲಿ? ನಾನಾಘಟ ಶಾಸನದಲ್ಲಿ ಈತನಿಗೆ ರಾಯಸಿಮುಖ ಅಂತ ಕರೀತಾರೆ. ಯಾವ ಸಿಮುಖ? ರಾಯಸಿಮುಖ ಅಂತ ಕರೀತಾರ. ಹಾಗಾದ್ರೆ ರಾಯಸಿಮುಖ ಅಂದ್ರೆ ಏನಪ್ಪಾ ಅಂತ ಕೇಳ್ತಾ ಹೋದಾಗ ರಾಯಸಿಮುಖ ಅಂದ್ರೆ ರಾಜ್ಯ ಸಿಮುಖ ಅಂತ ಅಂತದ್ದು. ಸರ್ ಹಾಗಾದ್ರೆ ನಾನಾಘಟ ಶಾಸನ ಯಾವುದು ಅಂತ ಕೇಳ್ತಾ ಹೋದಾಗ ಇದನ್ನ ನಾಗನಿಕ ಎಂಬ ಒಂದು ಮಹಿಳೆ ಹೊರಡಿಸಿದ್ರು. ಯಾರೇ? ನಾಗನಿಕ. ಹಾಗಾದ್ರೆ ನಾಗನಿಕ ಯಾರು ಅಂತ ಕೇಳ್ತಾ ಹೋದಾಗ ಒಂದನೇ ಶಾತಕರ್ಣಿ ಏನು ಕೇಳಿ ಪತ್ನಿಯಾಗಿರ್ತಾಳ. ಇವಳು ಹೊರಡಿಸಿರ್ತಕ್ಕಂಥ ಶಾಸನ ಯಾವುದು? ನಾನಾಗಡ ಶಾಸನ. ಈ ಶಾಸನದಲ್ಲಿ ಇವನು ಏನಾಗಿದ್ದಪ್ಪ ಅಂದ್ರೆ ರಾಯಸಿಮುಖ ಅಂತ ಏನ್ ಮಾಡಿದ, ಬಿರುದನ್ನ ಹೊಂದಿದ್ದ ಅಂತ ಬರ್ತದೆ. ಯಾರು ಅಂತ ಕೇಳ್ತಾ ಹೋದಾಗ ಇಲ್ಲಿ ಯಾರಪ್ಪ ಅಂದ್ರೆ ಸಿಮುಖ ಅಂತ. ಈತನು ಕೇಳ್ತಾ ಎಕ್ಸಾಮಲ್ಲಿ ಏನ್ ಕೇಳ್ಯಾರ ಅಂತ ಕೇಳ್ತಾ ಹೋದಾಗ ಈತನು ಯಾರ ಸಹಾಯದಿಂದ ಯಾರ ಸಹಾಯದಿಂದ ಸ್ವತಂತ್ರ ಮನೆತನವನ್ನು ಕಟ್ಟಿದನು ಅಂತ ಹೇಳ್ತಾರೆ. ಯಾರ ಸಹಾಯದಿಂದ? ರಥಿಕರು ಮತ್ತು ಭೋಜಕರು ಸಹಾಯದಿಂದ. ವೆರಿ ವೆರಿ ಇಂಪಾರ್ಟೆಂಟು. ರಥಿಕರು ಮತ್ತು ಭೋಜಕರ ಸಹಾಯದಿಂದ ಏನು ಮಾಡಿದ? ಸ್ವತಂತ್ರ ಮನೆತನವನ್ನು ಕಟ್ಟಿದ್ದ. ಯಾವ ಮನೆತನ ಕಟ್ಟಿದ್ರಿ? ಸ್ವತಂತ್ರ ಮನೆತನವನ್ನು ಕಟ್ಟಿದ್ದ. ಹಾಗಾದ್ರೆ ಮೊದಲು ಯಾರ ಅಧೀನದಾಗಿದ್ದ ಅಂತ ಕೇಳಿದ್ರೆ ಏನು ಮಾಡ್ತೀರಿ? ಶಾತವಾಹನರು ಮೊದಲು ಯಾರ ಅಧೀನದಾಗಿದ್ರು ಅಂತ ಕೇಳ್ತಾ ಹೋದಾಗ ಇವರು ಅಧೀನದಾಗ ಯಾರಿದ್ರು ಅಂತ ಕೇಳಿದ್ರೆ ಮೌರ್ಯರ ಅಧೀನದಲ್ಲಿದ್ದರು. ಯಾರ ಅಧೀನದಲ್ಲಿದ್ದರು? ಮೌರ್ಯರ ಅಧೀನದಲ್ಲಿದ್ದರು. ಇಲ್ಲಿ ಮೌರ್ಯರ ಒಂದು ಅವನತಿ ನಂತರ ಏನು ಮಾಡ್ತಾರೆ? ಇವರು ಬೆಳಕಿಗೆ ಬರ್ತಾರ ಅಂತ ಬರ್ತಾರೆ. ಕ್ಲಿಯರ್ ಆಗ್ತಿದ್ಯಾ? ಅಂದರೆ ಇಲ್ಲಿ ಈ ರಥಿಕರು ಮತ್ತು ಭೋಜಕರ ಸಹಾಯದಿಂದ ಏನು ಮಾಡ್ತಾನ ಅಂತ ಕೇಳ್ತಾ ಹೋದಾಗ ಈತನು ಸ್ವತಂತ್ರ ಮನೆತನ ಅಂತ ಕಟ್ತಾನ. ಈತನಿಗೆ ಜೈನ ಸಾಹಿತ್ಯದಲ್ಲಿ ಏನು ಕೇಳ್ತಾರ? ಶಾಲಿವಾಹನ ಅಂತ ಕೇಳ್ತಾರ. ಹಾಗಾದ್ರೆ ಈತನಿಗೆ ನಾನಾಗಡ ಶಾಸನದಲ್ಲಿ ಏನು ಕೇಳ್ತಾರ? ರಾಯಸಿಮುಖ ಅಂತ ಕೇಳ್ತಾರ. ಸೊ ಈತನ ಒಂದು ರಾಜಧಾನಿ ಅಂತ ಕೇಳಿದಾಗ ಏನಪ್ಪಾ ಅಂದ್ರೆ ಶ್ರೀಕಾಕುಳಂ ಅಥವಾ ಪೈಠ ಅಥವಾ ಪ್ರತಿಷ್ಠಾನ ಅಂತ ಹೇಳ್ತಾರ. ಸೊ ಈತ ಸ್ಥಾಪಕ ಯಾರು ಅಂತ ಕೇಳ್ತಾ ಹೋದಾಗ ಶ್ರೀಮುಖ ಅಂತ ಬರ್ತದೆ. ಕ್ಲಿಯರ್ ಆಗ್ತದ್ಯಾ? ಇದು ಏನಪ್ಪಾ ಅಂದ್ರೆ ಈತನ ಬಗ್ಗೆ. ಆದರೆ ಈತನಿಗೊಬ್ಬ ಸಹೋದರ ಇದ್ದ. ಈತನಿಗಿರ್ತಕ್ಕಂಥ ಸಹೋದರ ಯಾರು ಅಂತ ಕೇಳ್ತಾರೆ. ಸಹೋದರ ಕೃಷ್ಣ ಅಥವಾ ಕನ್ನ, ಕೃಷ್ಣ ಅಥವಾ ಕನ್ನ ಎಂಬ ಏನಿದ್ದ ಸಹೋದರ ಇದ್ದ. ಆದ್ರೆ ಈ ಕೃಷ್ಣ ಅಥವಾ ಕನ್ನ ಏನು ಮಾಡ್ತಾನಪ್ಪ ಅಂದ್ರೆ ಈ ಶ್ರೀಮುಖನಿಗೆ ಏನಿತ್ತು? ಮದ್ಯಪಾನದ ಚಟ ಇತ್ತು. ಎದುರುದ್ರೆ ಮದ್ಯಪಾನ. ಈತನು ಸರಾಯಿಯನ್ನು ಬಹಳ ಕುಡಿತಿದ್ದ. ಸರಾಯಿ ಕುಡಿದು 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 ಏನಪ್ಪ ಅಂದ್ರೆ ನಾಶವನ್ನು ಹೊಂದಿದ್ದ. ಹಾಗಾಗಿ ಈತ ನಾಶ ಹೊಂದಿದ್ದಕ್ಕ ಕೃಷ್ಣ ಮತ್ತು ಕನ್ನ, ಕೃಷ್ಣ ಅಥವಾ ಕನ್ನ ಏನ್ ಮಾಡ್ತಾನ? ಶ್ರೀಮುಖನನ್ನ, ಯಾವ ಮುಖನನ್ನ? ಶ್ರೀಮುಖನನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಈತನನ್ನ ಕೊಂದು ತಾ ಏನ್ ಮಾಡ್ತಾನ? ಅಧಿಕಾರಕ್ಕೆ ಬಂದ್ಬಿಡ್ತಾನ. ವೆರಿ ವೆರಿ ಇಂಪಾರ್ಟೆಂಟು ಗೊತ್ತಿಲ್ಲ. ಏನಪ್ಪ ಅಂದ್ರೆ ಈತನ ಸಹೋದರ ಯಾರ ಸಹೋದರ? ಇವ ಶ್ರೀಮುಖನ ಸಹೋದರ ಯಾರು? ಕೃಷ್ಣ ಅಥವಾ ಕನ್ನ. ಇವ ಏನ್ ಮಾಡ್ತಾನಪ್ಪ ಅಂದ್ರೆ ಶ್ರೀಮುಖನನ್ನ ಕೊಲ್ತಾನ. ಕಾರಣ ಏನಪ್ಪ ಅಂದ್ರೆ ಈತನ ಏನ್ ಮಾಡ್ತಾ ಇದ್ದ? ಮದ್ಯ ಸೇವನೆಯನ್ನು ಜಾಸ್ತಿ ಮಾಡ್ತಾ ಇದ್ದ. ಈತನು ಆಡಳಿತದ ಕಡೆಗೆ, ರಾಜಕೀಯ ಕಡೆಗೆ ಅತಿ ಹೆಚ್ಚು ಗಮನವನ್ನು ಕೊಡ್ತಾ ಇರಲಿಲ್ಲ. ತನ್ನ ಸಾಮ್ರಾಜ್ಯವನ್ನು ನಾಶವಾಗುವ ಪರಿಸ್ಥಿತಿಯಲ್ಲಿತ್ತು. ಅದೇ ಸಮಯದಲ್ಲಿ ಈತನ ಸಹೋದರ ಆಗಿರ್ತಕ್ಕಂಥ ಕೃಷ್ಣ ಅಥವಾ ಕನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಆತನ ಕೊಂದು ತಾನೇನ್ ಮಾಡ್ತಾನ? ಆಡಳಿತಕ್ಕೆ ಬರ್ತಾನ ಅಂತ ಹೇಳ್ತಾನೆ. ಇದು ಏನಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಶ್ರೀಮುಖನ ಬಗ್ಗೆ ಏನಪ್ಪ ಅಂದ್ರೆ ಸ್ವಲ್ಪ ಮಾಹಿತಿ ಆಗಿರ್ತದೆ ಅಂತಂದು. ಹಾಗೆ ನೆಕ್ಸ್ಟ್ ಎರಡನೇ ವ್ಯಕ್ತಿ ಯಾರು ಅಂತ ಕೇಳ್ತಾ ಹೋಗ್ತೀವಿ. ಎರಡನೇ ವ್ಯಕ್ತಿ ಯಾರಪ್ಪ ಅಂದ್ರೆ ಕೃಷ್ಣ ಅಥವಾ ಕನ್ನ ಎಂಬ ವ್ಯಕ್ತಿ. ಯಾರೇ? ಕೃಷ್ಣ ಅಥವಾ ಕನ್ನ ಎಂಬ ವ್ಯಕ್ತಿ. ಯಾವ ವ್ಯಕ್ತಿ ರೀ? ಕೃಷ್ಣ ಅಥವಾ ಕನ್ನ ಎಂಬ ವ್ಯಕ್ತಿ. ಈತ ಏನು ಮಾಡಿದ ಅಂತ ಕೇಳ್ತಾ ಹೋದಾಗ ಈತ ಗೋದಾವರಿ ನದಿಯಿಂದ, ಯಾವ ನದಿಯಿಂದ? ವೆರಿ ವೆರಿ ಇಂಪಾರ್ಟೆಂಟ್, ಇದು ಕೇಳಕ್ಕೆ ಬಹಳ ಸಲ. ಗೋದಾವರಿ ನದಿಯಿಂದ ನಾಸಿಕದವರೆಗೆ, ಎಲ್ಲಿವರೆಗೆ ಅಂತ ಕೇಳ್ತಾರೆ? ನಾಸಿಕದವರೆಗೆ ಏನು ಮಾಡಿದ್ದ? ಗೋದಾವರಿ ನದಿಯಿಂದ ನಾಸಿಕದವರೆಗೆ ಏನು ಮಾಡಿದ ಅಂತ ಕೇಳ್ತಾ ಹೋದಾಗ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದ್ದ. ಏನು ವಿಸ್ತರಣೆ ಮಾಡಿದ್ದ? ಸಾಮ್ರಾಜ್ಯವನ್ನು ಏನು ಮಾಡಿದ? ವಿಸ್ತರಣೆ ಮಾಡಿದ ಅಂತ ಹೇಳ್ತಾರೆ. ಗೊತ್ತಿರಲಿ, ಎಲ್ಲಿಪ್ಪ ಅಂತ ಕೇಳ್ತಾ ಹೋದಾಗ ವಿಸ್ತರಣೆ ಮಾಡಿದ ಎಲ್ಲಿಂದ ಎಲ್ಲಿವರೆಗೆ ಅಂತ ಕೇಳ್ತಾ ಹೋದಾಗ ಅದು ಕೃಷ್ಣ ಅಥವಾ ಕನ್ನ ಗೋದಾವರಿ ನದಿಯಿಂದ ನಾಸಿಕದವರೆಗೆ ಏನು ಮಾಡಿದ? ಮಹಾರಾಷ್ಟ್ರದ ನಾಸಿಕ್ ಅಂತ ಬರ್ತದಲ್ಲ, ಇದೇ ನಾಸಿಕದಲ್ಲಿ ಏನಪ್ಪ ಅಂದ್ರೆ ನಾಸಿಕ್ ಶಾಸನ ಅಂತ ಕೂಡ ಕಾಣುವಂತ ನೋಡ್ತೀವಿ ಮುಂದೆ.
ಇಲ್ಲಿ ನಾಸಿಕದವರೆಗೆ ಏನು ಮಾಡಿದ? ಸಾಮ್ರಾಜ್ಯವನ್ನು ವಿಸ್ತರಣೆಯನ್ನು ಮಾಡಿದ್ದ ಅಂತ ಹೇಳ್ತಾರೆ. ಸೊ ಇದೇನಪ್ಪ ಅಂದರೆ ಏನು ಮಾಡಿದ್ದು ಈತನು ಬೌದ್ಧ ಧರ್ಮದಲ್ಲಿ, ಯಾವ ಧರ್ಮದಲ್ಲಿ ಇದನ್ನು ಕೂಡ ಕೇಳ್ತಾರೆ, ಬೌದ್ಧ ಧರ್ಮದಲ್ಲಿ ಏನು ಮಾಡಿದ್ದ? ಅತಿ ಹೆಚ್ಚು ಆಸಕ್ತಿಯನ್ನು ಹೊಂದಿದ್ದ. ಇದರಲ್ಲಿ ಬೌದ್ಧ ಧರ್ಮದಲ್ಲಿ ಅತಿ ಹೆಚ್ಚು ಏನು ಮಾಡಿದ್ದ? ಅತಿ ಹೆಚ್ಚು ಆಸಕ್ತಿಯನ್ನು ಹೊಂದಿದ್ದ, ಆಸಕ್ತಿ ಹೊಂದಿದ್ದ. ಆದ ಕಾರಣ ಏನು ಮಾಡ್ತಾನಪ್ಪ ಅಂತ ಕೇಳ್ತಾ ಹೋದಾಗ ಈತನು ನಾಸಿಕದಲ್ಲಿ, ಇಲ್ಲಿ ಬರ್ತೀನಿ ನೋಡ್ರಿ, ಈತನು ನಾಸಿಕದಲ್ಲಿ ಏನು ಮಾಡಿದ ಅಂತ ಕೇಳ್ತಾ ಹೋದಾಗ ಬೌದ್ಧ ಗುಹಾಲಯ ನಿರ್ಮಾಣ ಮಾಡಿದ್ದ. ಯಾವ ಗುಹಾಲಯ? ಬೌದ್ಧ ಗುಹಾಲಯ. ಬೇರೆ ಬೇರೆ ಗೊತ್ತಿರಲಿ. ನಾಸಿಕದಲ್ಲಿ ಬೌದ್ಧ ಗುಹಾಲಯ ನಿರ್ಮಾಣ ಮಾಡಿದ ವ್ಯಕ್ತಿ ಯಾರು ಅಂತ ಕೇಳ್ತಾ ಹೋದಾಗ ಕೃಷ್ಣ ಅಥವಾ ಕನ್ನ ಅಂತ ಹೇಳ್ತಾರೆ. ಹಾಗಾದ್ರೆ ಬೌದ್ಧ ಧರ್ಮದಲ್ಲಿ ಏನು ಮಾಡಿದ? ಅತಿ ಹೆಚ್ಚು ಒಂದು ಆಸಕ್ತಿಯನ್ನು ಹೊಂದಿದ್ದ. ಇದನ್ನು ಮತ್ತು ಇನ್ನೊಂದೇನಪ್ಪ ಅಂದರೆ ಗೋದಾವರಿ ನದಿಯಿಂದ ನಾಸಿಕದವರೆಗೆ ಏನು ಮಾಡಿದ? ತನ್ನ ಸಾಮ್ರಾಜ್ಯವನ್ನು ಕೂಡ ವಿಸ್ತರಣೆ ಮಾಡಿದ. ಬೇರೆ ಬೇರೆ ಮಾಡೋದು ನೆನಪಿರಬೇಕು. ಇದು ಯಾವ ಬಗ್ಗೆ ಅಂತ ಕೇಳ್ತಾ ಹೋದಾಗ ಕೃಷ್ಣ ಅಥವಾ ಕನ್ನ ಅಂತ ಬರ್ತಾನ. ಹಾಗಾದ್ರೆ ಯಾವ ಬರ್ತಾನ ಅಂತ ಕೇಳ್ತಾ ಹೋದಾಗ ಮೂರನೇ ವ್ಯಕ್ತಿ ಅಂತ ಬಂದಾಗ ಒಂದನೇ ಶಾತಕರ್ಣಿ. ಯಾವ ಶಾತಕರ್ಣಿ? ಒಂದನೇ ಶಾತಕರ್ಣಿ ಒಬ್ಬ ವ್ಯಕ್ತಿ ಬರ್ತಾನೆ, ಗೊತ್ತಿರಲಿ. ಫಸ್ಟ್ ಬಂದಿದ್ದಾಗ ಶ್ರೀಮುಖ, ಕೃಷ್ಣ ಅಥವಾ ಕನ್ನ ಮತ್ತು ಮೂರನೇ ವ್ಯಕ್ತಿ ಯಾರು? ಒಂದನೇ ಶಾತಕರ್ಣಿ. ಹಾಗಾದ್ರೆ ಈತನ ಬಗ್ಗೆ ಹೇಳುವ ಶಾಸನ ಅಂತ ಕೇಳ್ತಾರೆ. ಈತನ ಬಗ್ಗೆ ಹೇಳುವ ಒಂದು ಶಾಸನ ಯಾವುದು ಅಂತ ಕೇಳ್ತಾ ಹೋದಾಗ ಶಾಸನ ನಾನಾಘಟ ಶಾಸನ. ಯಾವ ಘಟ ಶಾಸನ ರೀ? ನಾನಾಘಟ ಶಾಸನ. ಗೊತ್ತಿರಲಿ. ನಾನಾಘಟ ಶಾಸನ ಹೊರಡಿಸಿದವರು ಯಾರು ಅಂತ ಕೇಳ್ತಾರೆ. ಹೊರಡಿಸಿದವರು ನಾಗನಿಕಳು. ಯಾವ ನಿಕಳು? ನಾಗನಿಕಳು ಅಂತ ಹೇಳ್ತಾರೆ. ಹಾಗಾದ್ರೆ ನಾಗನಿಕಳು ಏನು ಮಾಡ್ತಾಳ? ಈ ನಾಗನಿಕಳಲ್ಲಿ, ಈ ನಾನಾಘಟ ಶಾಸನದಲ್ಲಿ ಈತನ ಬಗ್ಗೆ ಮಾಹಿತಿ ನೀಡ್ತದ. ಇದನ್ನು ಹೊರಡಿಸಿದವರು ಯಾರು? ನಾಗನಿಕಳು. ಸರ್, ಇಕ್ಕಿ ಯಾಕೆ ಇದು ಶಾಸನ ಹೊರಡಿಸಿದ್ರು, ಇದ್ರ ಬಗ್ಗೆ ಇದರಲ್ಲಿ ಅವನ ಬಗ್ಗೆ ಯಾಕೆ ಹೇಳ್ತಾರ ಅಂತ ಕೇಳಿದ್ರೆ, ಇಕ್ಕಿ ಯಾರು ಅಂತ ಕೇಳ್ತಾ ಹೋದಾಗ ಈ ಒಂದನೇ ಶಾತಕರ್ಣಿ ಏನಾಗಿದ್ರು? ಹೆಂಡತಿಯಾಗಿದ್ದಳು. ಏನಾಗಿದ್ದಳು ರೀ? ಹೆಂಡತಿಯಾಗಿದ್ದಳು. ಅದಕ್ಕೆ ನಾಗನಿಕಳ ಬಗ್ಗೆ ನಾಗನಿಕ ಏನು ಮಾಡ್ತಾಳ? ತನ್ನ ಪತ್ನಿಯ ಬಗ್ಗೆ ಏನು ಮಾಡ್ತಾಳಪ್ಪ ಅಂದ್ರೆ ಬರಿತಾಳ ಅಂತ ಬರ್ತದೆ. ಸೊ ನೆಕ್ಸ್ಟ್ ಏನಪ್ಪ ಅಂದ್ರೆ ಈತನ ದಿಗ್ವಿಜಯಗಳ ಸ್ಮರಣಾರ್ಥವಾಗಿ, ಈತನ ದಿಗ್ವಿಜಯಗಳ ಸ್ಮರಣಾರ್ಥವಾಗಿ, ಈತನ ದಿಗ್ವಿಜಯಗಳ ಸ್ಮರಣಾರ್ಥವಾಗಿ ಅಂದ್ರೆ ಈತನು ಜಯಿಸಿದ್ರಿಂದಾಗಿ, ಈತನು ಯುದ್ಧಗಳಲ್ಲಿ ಸಿದ್ಧವಾಗಿದ್ದರಿಂದಾಗಿ, ಯುದ್ಧಗಳಲ್ಲಿ ಜಯಶಾಲಿ ಆಗಿದ್ದರಿಂದಾಗಿ ಏನು ಮಾಡ್ತಾನ? ಕೆಲವೊಂದಿಷ್ಟು ಯಾಗಗಳನ್ನು ಹೊರಡಿಸ್ತಾನ. ಯಾವ ಯಾಗ ಅಂತ ಕೇಳ್ತಾ ಹೋದಾಗ, ಯಾಗಗಳು ಯಾವ ಅಂತ ಕೇಳ್ತಾ ಹೋದಾಗ ಎರಡು ಯಾವುದು? ಅಶ್ವಮೇಧ ಯಾಗ. ಯಾವ ಯಾಕೆ? ಎರಡು ಅಶ್ವಮೇಧ ಯಾಗ ಅಂತ ಹೇಳ್ತಾರೆ. ಸೊ ಇನ್ನೊಂದು ಒಂದು ಯಾವುದು ಅಂತ ಕೇಳ್ತಾ ಹೋದಾಗ ರಾಜಸೂಯ ಯಾಗ. ಗೊತ್ತಿರಲಿ ಯಾವ ಯಾಗಗಳು? ಒಂದು ಯಾವುದಪ್ಪ ಅಂತ ಕೇಳಿದ್ರೆ ಎರಡು ಅಶ್ವಮೇಧ ಯಾಗಗಳು, ಇನ್ನೊಂದು ಯಾವುದು? ರಾಜಸೂಯ ಯಾಗ. ಅದು ಎದಕ್ಕೆ ಹೊರಡಿಸ್ತಾರ ಅಂತ ಗೊತ್ತಿರ್ಬೇಕು ನಮಗೆ. ಎದಕ್ಕೆ ಅಂತ ಕೇಳಿದ್ರೆ ದಿಗ್ವಿಜಯಗಳ ಸ್ಮರಣಾರ್ಥವಾಗಿ, ಅಂದರೆ ದಿಗ್ವಿಜಯಗಳನ್ನ ಗೆದ್ದಿದ್ದ ಸವಿ ನೆನಪಿಗಾಗಿ. ಕ್ಲಿಯರಾ? ಅದು ಯಾವ ಯಾಗಗಳು? ಎರಡು ಅಶ್ವಮೇಧ ಯಾಗ, ಒಂದು ಯಾವುದು? ರಾಜಸೂಯ ಯಾಗ. ಸೊ ಇನ್ನೊಂದು ಗೊತ್ತಿರಲಿ, ಅಶ್ವಮೇಧ ಯಾಗವನ್ನು ಯಾವಾಗ ಹೊರಡಿಸ್ತಾರ ಅನ್ನೋದು ಕೂಡ ಕೇಳ್ಬೋದು ಕ್ವಶನ್ ಎಲ್ಲೆಲ್ಲ. ಅದಕ್ಕೆ ಅಶ್ವಮೇಧ ಯಾಗವನ್ನು ಯಾವಾಗ ಹೊರಡಿಸ್ತಾರ ಅಂತ ಕೇಳ್ತಾ ಹೋದಾಗ ಇದನ್ನು ಹೊರಡಿಸೋದು ಯಾವಾಗ ಸಾಮ್ರಾಜ್ಯದ ವಿಸ್ತರಣೆಗಾಗಿ.
ಸಾಮ್ರಾಜ್ಯದ ವಿಸ್ತರಣೆಗಾಗಿ ಏನು ಮಾಡ್ತಾರ? ಈ ಯಾಗವನ್ನು ಹೊರಡಿಸ್ತಾರ. ಒಂದು ವೇಳೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ಬೇಕಾಗಿತ್ತಂದ್ರೆ ಅವಾಗ ಏನು ಮಾಡ್ತಿದ್ರು? ಕುದುರೆಗೆ ಏನು ಮಾಡ್ತಿದ್ರು ಅಂತ ಕೇಳ್ತಾ ಹೋದಾಗ ಅದೊಂದು ಯಾಗವನ್ನು ಹಾಕಿ ಅಂದ್ರೆ ಒಂದು ಕೊಳಲಿ ಕಟ್ಟಿ ಮೇಲೆ ಛತ್ರಿಗಳನ್ನು ಇಟ್ಟು ಏನು ಮಾಡ್ತಿದ್ರು? ಬಿಟ್ಟು ಬಿಡ್ತಿದ್ರು. ಬಿಟ್ಟಾಗ ಅದನ್ನು ಯಾರು ಮುಂದೆ ಹಿಡಿತಾರಲ್ಲ, ಅಲ್ಲಿ ಯಾರು ಇರ್ತಾರಲ್ಲ, ಅವ್ರು ಒಂದು ವೇಳೆ ಹಿಡಿದ್ರೆ ಅವ್ರು ಏನು ಮಾಡಬೇಕು? ಯಾರು ಬಿಟ್ಟಿರ್ತಾರಲ್ಲ ಅವ್ರ ಜೊತೆಗೆ ಯುದ್ಧ ಮಾಡಬೇಕು. ಅರ್ಥ ಮಾಡ್ಕೊಳ್ಳಿ, ಏನಪ್ಪ ಅಂದರೆ ಈ ಒಂದನೇ ಶಾಸಕ ಏನು ಮಾಡಿದ್ನ, ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಬೇಕು ಅಂತೇಳಿ ಕುದುರೆಯನ್ನು ಬಿಟ್ಟನು. ಅದು ಕುದುರೆ ಎಲ್ಲಿವರೆಗೆ ಓಡ್ತದೆ ಅಂತ ತಿಳ್ಕೊಳ್ಳಿ, ಎಲ್ಲಿವರೆಗೆ ಹೋಗಲಾಗದು, ಎಲ್ಲಿವರೆಗೆ ಹೋಗ್ತದಲ್ಲ ಅಲ್ಲಿವರೆಗೆ ಯಾರ ಸಾಮ್ರಾಜ್ಯ ಅದು? ಒಂದನೇ ಶಾತಕರ್ಣಿ ಸಾಮ್ರಾಜ್ಯ. ಅದು ಆ ಕುದುರೆಯನ್ನ ನಡುವು ಯಾರ ತಡೆ ಹಿಡಿತಾರಲ್ಲ ಅವಾಗ ಅವಾಗ ಏನು ಮಾಡಬೇಕು? ಒಂದನೇ ಶಾತಕರ್ಣಿ ಜೊತೆಗೆ ಯುದ್ಧವನ್ನು ಮಾಡಬೇಕು ಅಂತ ಬರ್ತದೆ. ಅದು ಯಾವ ಯಾಗ? ಅಶ್ವಮೇಧ ಯಾಗ. ಸರ್, ಹಾಗಾದ್ರೆ ರಾಜಸೂಯ ಯಾಗವನ್ನು ಯಾವಾಗ ಹೊಡಿಸ್ತಾರ ಅಂತ ಕೇಳ್ತಾರೆ. ಇದನ್ನು ಯಾವಾಗ ಹೊಡಿಸ್ತೀವಿ ಅಂತ ಕೇಳ್ತೋದಾಗ ಕಿರೀಟ ಧಾರಣೆಯ ಸಂದರ್ಭದಲ್ಲಿ. ಯಾವ ಸಂದರ್ಭದಲ್ಲಿ? ಕಿರೀಟ ಧಾರಣೆಯ ಸಂದರ್ಭ ಅಂದರೆ ನಿಮಗೆಲ್ಲ ಗೊತ್ತಿರಲಿ, ಒಂದು ಮೂವಿ ಬರ್ತದೆ ಬಾಹುಬಲಿ ಅಂತಕ್ಕಂಥದ್ದು. ಆ ಬಾಹುಬಲಿ ಮೂವಿ ಏನಪ್ಪ ಅಂದರೆ ಆ ಪ್ರಭಾಸ್ ಅಂತಂಥದ್ದು ಒಂದು ಕಿರೀಟವನ್ನು ಏನು ಮಾಡ್ತಾರೆ, ಬಳ್ಳಾಳ ದೇವನ ಮೇಲೆ ಹಾಕಿರ್ತಾರೆ. ಅವಾಗ ಹೊಡೆಸುವ ಯಾಗ ಯಾವುದು ಅಂತ ಕೇಳ್ತಾ ಹೋದಾಗ ಈ ರಾಜಸೂಯ ಯಾಗ ನೆನಪಿರ್ಬೇಕು, ರೈಟಾ? ಇನ್ನೊಂದು ಎರಡು ಬರ್ತದೆ ವಾಜಪೇಯಿ ಅಂತಂಥದ್ದು, ಇನ್ನೊಂದು ಹಿರಣ್ಯದೇಯ ಅಂತ ಬರ್ತದೆ. ಹಿರಣ್ಯದೇಯ ಅಂತ ಕ್ವಶನಲ್ಲಿ ಏನಪ್ಪ ಅಂದರೆ ಹಿರಣ್ಯದೇಯ ಯಾಗವನ್ನು ಯಾವಾಗ ಹೊರಡಿಸ್ತಾರ ಅಂತ ಕೇಳಿದ್ರೆ ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ರಾಜರು ಬೆಳವಣಿಗೆ ಹೊಂದಬೇಕಂದ್ರೆ ಗೊತ್ತಿರಲಿ ಹೆಂಗ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಬೆಳವಣಿಗೆ ಆಗಬೇಕಂದ್ರೆ ಅವಾಗ ಹೊರಡಿಸುವ ಯಾಗ ಯಾವುದು? ಹಿರಣ್ಯದೇಯ ಯಾಗ. ಅದನ್ನು ಪ್ರಾಚೀನ ಇತಿಹಾಸದಲ್ಲಿ ಏನು ಮಾಡ್ತೀವಿ, ಅಧ್ಯಯನವನ್ನು ಮಾಡ್ತೀವಿ, ಅಲ್ಲಿ ನೋಡೋಣ. ಇದನ್ನು ಈತನ ಹೊಡಿಸಿದ ಅಂತ ಬರ್ತದೆ. ಸೊ ಇಲ್ಲಿ ಇನ್ನೊಂದು ಏನು ಮಾಡಿದ ಅಂತ ಕೇಳ್ತಾ MP ಅಂದರೆ ಮಧ್ಯಪ್ರದೇಶಕ್ಕೆ, MP ಬರ್ತಕ್ಕಂಥದ್ದು ಸಾಂಚಿ ಸ್ತೂಪ ಅಂತ ಬರ್ತದೆ. ಯಾವ ಸ್ತೂಪ ರೀ? ಸಾಂಚಿ ಸ್ತೂಪಕ್ಕೆ ಏನು ಮಾಡಿದ ಅಂತ ಕೇಳ್ತಾ ಹೋದಾಗ ತೋರಣವನ್ನು ಕಟ್ಟಿದ್ದ ಗೇಟಿಗೆ. ಯಾವುದಕ್ಕ? ಗೇಟ್ ಏನಿರ್ತದಲ್ಲ ಮುಂದಿರ್ತಕ್ಕಂಥ ಬಾಗಿಲಿಗೆ ತೋರಣ ಕಟ್ಟಿ ಅದಕ್ಕೆ ಏನು ಮಾಡಿದಪ್ಪ ಅಂದರೆ ಅಲಂಕೃತವನ್ನು ಮಾಡಿದ್ದ. ವೆರಿ ವೆರಿ ಇಂಪಾರ್ಟೆಂಟ್. ಓಕೆನಾ? ಅಲಂಕೃತವನ್ನು ಮಾಡಿದ್ದ ಅಂತ ಬರ್ತದ. ಸೊ ಇನ್ನೊಂದು ಏನು ಮಾಡ್ತಾರೆ ಅಂತ ಕೇಳಿದ್ರೆ ಈತನ ಕೆಲವೊಂದಿಷ್ಟು ಬಿರುದುಗಳು ಇರ್ತಾವೆ. ಏನಿರ್ತಾವೆ ಈತನ ಬಿರುದುಗಳು? ನೋಡ್ರಿ, ಈತನ ಬಿರುದುಗಳು ಬಹಳಷ್ಟು ಸಲ ಕೇಳಿದ ಎಕ್ಸಾಮಲ್ಲಿ. ಒಂದು ಯಾವುದು ಅಂತ ಕೇಳ್ತಾ ಹೋದಾರಿ, ಯಾವುದು ಅಂತ ಕೇಳಿದ್ರೆ ದಕ್ಷಿಣ ಪತೆ ಪರ. ಒಂದು ಯಾವುದು? ದಕ್ಷಿಣ ಪತೆ ಪರ. ಇನ್ನು ಎರಡನೇದಾಗಿರ್ತಕ್ಕಂಥದ್ದು ಯಾವುದು? ಇಲ್ಲಿ ದಕ್ಷಿಣ ಪತೆ ಸಾರ್ವಭೌಮ. ದಕ್ಷಿಣ ಪತೆ ಸಾರ್ವಭೌಮ ಅಂತ ಎರಡನೇದು. ಇನ್ನು ಮೂರನೇದು ಯಾವುದು ಅಂತ ಕೇಳ್ತಾ ಹೋದಾಗ ಮೂರನೇದು ಯಾವುದಪ್ಪ ಅಂದರೆ ಈತಂದು ಅಪ್ರತಿಹತ. ಅಪ್ರತಿಹತ ಅಂತ ಹೇಳಿ ಬರ್ತದ, ಮೂರನೇದು ಬರ್ತದ. ವೆರಿ ವೆರಿ ಇಂಪಾರ್ಟೆಂಟ್ ಗೊತ್ತಿರಲಿ. ದಕ್ಷಿಣ ಪತೆ ಪರ ಒಂದು, ದಕ್ಷಿಣ ಪತೆ ಸಾರ್ವಭೌಮ ಎರಡು, ಇನ್ನೊಂದು ಅಪ್ರತಿಹತ ಅಂತ ಬರ್ತದ. ಈತನ ಒಂದು ಬಿರುದುಗಳು ಬರ್ತವ, ಗೊತ್ತಿರಲಿ. ಈತನ ಬಗ್ಗೆ ಹೇಳುವ ಶಾಸನ ಯಾವುದು? ನಾನಾಗಡ ಶಾಸನ ಗೊತ್ತಿರಲಿ. ಇದನ್ನು ಕೂಡ ಬೇರೆ ಬೇರೆ ಇಂಪಾರ್ಟೆಂಟ್. ಹೊಡಿಸಿದವರು ಯಾರು? ನಾಗನಿಕಗಳು ಗೊತ್ತಿರಬೇಕು. ಇಲ್ಲಿ ದಿಗ್ವಿಜಯ ಸ್ಮರಣಾರ್ಥವಾಗಿ ಏನು ಮಾಡಿದ? ಎರಡು ಯಾಗ ಮಾಡಿದ. ಒಂದು ಯಾವುದು? ಎರಡು ಅಶ್ವಮೇಧ ಯಾಗ, ಇನ್ನೊಂದು ಒಂದು ಯಾವುದು? ರಾಜಸೂಯ ಯಾಗ. ಅದು ಯಾವಾಗ ಮಾಡ್ತಾರೆ ಅಂತ ಗೊತ್ತೈತಿ. ಸಾಮ್ರಾಜ್ಯದ ವಿಸ್ತರಣೆಗಾಗಿ ಅಶ್ವಮೇಧ. ಇನ್ನು ಕಿರೀಟಧಾರಣೆ ಸಂದರ್ಭದಲ್ಲಿ ಹೊಡೆಸುವ ಯಾಗ ಯಾವುದು?
ರಾಜಸೂಯ ಯಾಗ ಗೊತ್ತಿರಬೇಕು. ಇಲ್ಲಿ ಸಾಂಚಿ ಸ್ತೂಪ ಏನು ಮಾಡಿದಪ್ಪ ಅಂದ್ರೆ ತೋರಣ ಅಲಂಕೃತ ಮಾಡಿದ. ಇದರ ಮೇಲ್ಗಡೆ ಏನಪ್ಪ ಅಂದ್ರೆ ಇಲ್ಲಿ ಶ್ರೀಮುಖ ಅಂದರೆ ಶಾತವಾಹನರ ಕೆಲವೊಂದಿಷ್ಟು ಮಾಹಿತಿಗಳು ಏನು ಮಾಡ್ತಾವೆ ಇಲ್ಲಿ ಕಂಡು ಬರ್ತಾವ ಅಂತ ಗೊತ್ತಿರಬೇಕು. ಇಲ್ಲಿ ಈತನ ಬಿರುದುಗಳು ಅಂತ ಬಂದಾಗ ದಕ್ಷಿಣಪತಿಯ ಪರ ಅಂತ ಒಂದು ಬರ್ತದ, ಇನ್ನೊಂದು ದಕ್ಷಿಣಪತಿ ಸಾರ್ವಭೌಮ, ಇನ್ನೊಂದು ಯಾವುದು ಅಪ್ರತಿಹತ ಅಂತಂಥದ್ದು. ಇಲ್ಲಿ ಏನಪ್ಪ ಅಂದರೆ ಶಾತವಾಹನರ ಬಗ್ಗೆ ಏನು ಮಾಡ್ತಿದ್ವಿ ಅಪ್ಪ ಅಂದರೆ ಸ್ವಲ್ಪ ಸ್ವಲ್ಪ ನೋಡ್ತಾ ಹೋಗ್ತಾ ಇದ್ವಿ. ಒಮ್ಮೆಗೆ ಅಂದರೆ ಸಡನ್ ಆಗಿ ನೋಡೋಕ್ಕೂ ಆಗಲ್ಲ, ಅದು ಕೇಳೋಕ್ಕೂ ಆಗಲ್ಲ. ಅದಕ್ಕೆ ಸಮ್ ಪಾರ್ಟ್ ಮಾಡಿಬಿಡ್ತೀನಿ, ಅದನ್ನು ಮುಂದೆ ಕಂಟಿನ್ಯೂ ಬಿಡ್ತಿರ್ತೀನಿ. ಈ ಕ್ಲಾಸ್ಗಳನ್ನು ನೀವು ಹೆಚ್ಚೆಚ್ಚಾಗಿ ನೋಡ್ಕೊಂಡು ನೋಡ್ಕೊಂಡು ನಿಮ್ಮ ಸ್ನೇಹಿತರು ಕೂಡ ಏನು ಮಾಡಬೇಕು, ಫಾರ್ವರ್ಡ್ ಮಾಡಬೇಕು. ಯಾವ ರೀತಿ ನೀವು ಹರಡಿಸ್ತೀರಲ್ಲ ಅಷ್ಟು ನಾವು ಕೂಡ ಏನು ಮಾಡ್ತೀವಪ್ಪ ಅಂದರೆ ಒಂದು ಕ್ಲಾಸಿನ ಕ್ವಾಂಟಿಟಿಯನ್ನು ಕೊಡ್ತಿರ್ತೀವಿ. ಯಾಕಂದರೆ ವಿಲೇಜ್ ಅಕೌಂಟೆಂಟ್ಗೆ ಸಪ್ರೇಟ್ ಆಗಿರ್ತಕ್ಕಂಥ ಕರ್ನಾಟಕ ಇತಿಹಾಸ ಕೇಳೋದ್ರಿಂದಾಗಿ ಇದನ್ನು ಎತ್ಕೊಡೋದು ಅಷ್ಟೇ. ಓಕೆನಾ? ಗೊತ್ತಿರಬೇಕು. ನೀವೆಲ್ಲ ಸ್ನೇಹಿತರಿಗೆ ಅದನ್ನು ಮಾಡಿರಿ, ಶೇರ್ ಮಾಡಿದ್ರೆ, ಮತ್ತು ಕೊನೆಗೆ ಏನಪ್ಪ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬಹುದು. ತಮಗೆಲ್ಲ ಈ ಕ್ಲಾಸಿಗೆ ಏನಪ್ಪ ಅಂದರೆ ಧನ್ಯವಾದ.